ಹಾಂ, ಹಲೋ, ನಮಸ್ಕಾರ. Welcome back to my channel sakshanya's prapancha. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಒಂದು ರ್ಯಾಂಡಮ್ ಡೈಲಿ ವ್ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು 8 ಗಂಟೆ ಆಗಿದೆ. ಇವಾಗ ಆಲ್ಮೋಸ್ಟ್ ಎಲ್ಲ ಕೆಲಸನ ಮುಗಿಸಿದ್ದೀನಿ. ಯಾಕಂತ ಅಂದರೆ ಇವತ್ತೊಂದು ಸ್ವಲ್ಪ ಬೇಸಿಗೆ ಸಾಬುದಾನೆ, ನಮ್ಮ ಹತ್ರ ಸಾಬುದಾನೆ ಸಂಡಿಗೆ ಅಂತ ನಾವು ಅಂತೀವಿ, ಒಂದೊಂದು ಕಡೆ ಸಬ್ಬಕ್ಕಿನೂ ಅಂತಾರಲ್ಲ. ಬಿಸಿಲಿದೆ ಅಲ್ಲ, ಒಂದು ಸ್ವಲ್ಪ ಬೇಸಿಗೆಯಲ್ಲಿ ಏನಾದರೂ ಮಾಡ್ಕೊಳ್ಳೋಣ ಅಂತ ಸಂಡಿಗೆ ಹಾಕಬೇಕು ಅಂತ ಪ್ರಿಪ್ರೇಷನ್ ಎಲ್ಲ ಮಾಡಿಟ್ಕೊಂಡಿದ್ದೆ. ನಿನ್ನೆ ನೆನೆಸಿಟ್ಟಿದ್ದೆ ಅದನ್ನು. ಭಾಳ ಏನಿಲ್ಲ, ಸ್ವಲ್ಪ ಅಂದರೆ ನಾನು ಒಬ್ಬಳೇ ಇರೋದಲ್ಲ, ನಮ್ಮ ಅತ್ತೆ ಮಾವ ಇವಾಗ ಊರಲ್ಲಿದ್ದಾರೆ. ಒಬ್ಬಳೇ ಮನೇಲಿ ಏನು ಮಾಡೋದು, ನಿಖಿಲ್ ಅವರು ಇರಲಿಲ್ಲ, ಅವ್ರದ್ದು ಡ್ಯೂಟಿ ಇದೆ. ಏನಾದರೂ ಮಾಡ್ಕೊಳ್ಳೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ನಾನು ಫಸ್ಟ್ ಟೈಮ್, ಯಾವಾಗೂ ಮಾಡಿಲ್ಲ, ಇದೇ ಫಸ್ಟ್ ಟೈಮ್. ನೋಡಿ ಕಲಿಬೇಕು, ಮಾಡಬೇಕು ಅನ್ನೋದು. ಅದಕ್ಕೆ ಬೆಳಗ್ಗೆ ಬೇಗನೆ ಎದ್ದೆ ಇವತ್ತು. 6:30 ಅಂದರೆ ಎದ್ಬಿಟ್ಟು ಮನೆಯೆಲ್ಲ ಹೊರಗಡೆ ಕಸ ಹೊಡೆದು ಗುಡಿಸಿ, ನಮ್ಮ ಅತ್ತೆ ಇದ್ದರೆ ಅವರೇ ಮಾಡ್ಕೊಳ್ತಾರೆ, ನಾ ಮಾಡೋದಿಲ್ಲ ಅದು ಹೊರಗಡೆದು. ಇವಾಗ ಅವ್ರು ಹೋದಾಗಿಂದ ನಾನೇ ಮಾಡ್ತಾಯಿದ್ದೀನಿ. ಮನೆ ಕಸ ಹೊಡೆದು ಗುಡಿಸಿ ರಂಗೋಲಿ ಎಲ್ಲ ಹಾಕಿ ಬಂದು ಒಳಗಡೆ ಎಲ್ಲ ಡಸ್ಟಿಂಗ್ ಮಾಡಿ ಮನೆ ಕಸ ಹೊಡೆದು ನೆಲ ಒರೆಸ್ಕೊಂಡು ಸ್ನಾನ ಎಲ್ಲ ಮುಗಿಸಿ ಬಟ್ಟೆ ಎಲ್ಲ ತೊಳೆದೆ, ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ. ಪೂಜೆ ಎಲ್ಲ ಮುಗಿಸಿದೆ. ಇವಾಗ ಅದು ಕುದಿಸಿಟ್ಟಿದ್ದೀನಿ, ಸಂಡಿಗೆ ಹಾಕಬೇಕಲ್ಲ, ಕುದಿಸಿಟ್ಟಿದ್ದೀನಿ. ಅಂದರೆ ಒಂದು ಸ್ವಲ್ಪ ನೆರಳಿದ್ದಾಗಲೇ ಹಾಕಿದರೆ ಅಷ್ಟೊಂದು ಸುಸ್ತಂತ ಆಗೋದಿಲ್ಲ ಅಂತ ಎಲ್ಲ ಕೆಲಸ ಆಗಿದೆ. ಇವಾಗ ಒಂದು ಸ್ವಲ್ಪ ಅಡುಗೆ ಮಾಡ್ಕೊಂಡ್ಬಿಡ್ತೀನಿ. ಏನಂದರೆ ಸಾಂಬಾರು ಮತ್ತು ಪಲ್ಯ ಮಾಡಿಕೊಂಡು ಆಮೇಲೆ ರೈಸ್ ಚಪಾತಿ ಏನಾದರೂ ಮಾಡ್ಕೊಳ್ಬೋದಲ್ಲ. ಇವಾಗ ಟೈಮ್ 8 ಗಂಟೆ, ಇಷ್ಟೊತ್ತಿಗೆಲ್ಲ ಮುಗಿಸಿದ್ದೀನಿ. ಹಾಗೆ ಒಂದು ರ್ಯಾಂಡಮ್ ಆಗಿ ಡೈಲಿ ವ್ಲಾಗ್ನ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಇನ್ನೂ ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಅನ್ನು ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ ಅಂತ ಹೇಳ್ತೀನಿ. ಯಾರು ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಇವತ್ತಿನ ದಿನದಲ್ಲಿ ಏನೇನಾಗುತ್ತೆ ಅಂತ ನೋಡೋಣ ಬನ್ನಿ. ಇದು ಸಂಡಿಗೆ ಹಾಕೋಕೆ ಸಾಬುದಾನೆ ಸಬ್ಬಕ್ಕಿ ಏನಂತೀರ ಅದು, ಈ ರೀತಿ ಎಲ್ಲ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಇವಾಗ ಒಂದು ಸ್ವಲ್ಪ ವೈಟ್ ಮತ್ತು ಒಂದು ಸ್ವಲ್ಪ ತೆಗೆದು ಆರೆಂಜ್ ಮಾಡ್ಕೊಳ್ತೀನಿ, ಎರಡು ಕಲರ್ ಇದು ಮಾಡಿಟ್ಟಿದ್ದೀನಿ. ಇವಾಗ ಹಾಕಬೇಕು. ಇನ್ನೂ ನೆರಳು ಆಗುತ್ತೆ ಅಂತ ಅಲ್ಲಿ ಅಡುಗೆಗೂ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡೆ. ಇದು ಬೇಳೆ ಕುದಿಸಿಟ್ಟಿದ್ದೀನಿ. ಮತ್ತು ಇವತ್ತು ಇದು ತೊಂಡೆಕಾಯಿ ಪಲ್ಯನ ಮಾಡಬೇಕು. ಇಲ್ಲಿ ಸಾಂಬಾರನ್ನ ಮಾಡಿಕೊಂಡೆ, ನುಗ್ಗೆಕಾಯಿ ಹಾಕಿ ಎಲ್ಲ ಒಗ್ಗರಣೆ ಹಾಕ್ಕೊಳ್ತೀನಿ. ಇದು ಸಣ್ಣ ಸಣ್ಣದಾಗಿ ನಿಖಿಲ್ ಅವ್ರು ಚಾಪ್ ಮಾಡಿಕೊಟ್ಟಿದ್ದಾರೆ. ಮಾಡ್ತಾರೆ, ಹಂಗೇನಿಲ್ಲ. ಅಂದರೆ ನಾನು ಸ್ನಾನ ಮಾಡ್ತಿದ್ನಲ್ಲ, ಮತ್ತು ಬೇಗ ಬೇಗ ಕೆಲಸ ಆಗಬೇಕು ಅಂತ ವೆಜಿಟೇಬಲ್ಸ್ ಏನಾದರೂ ಇದ್ದರೆ ಪಲ್ಯ ಮಾಡೋಕ್ಕೆ ಚಾಪ್ ಮಾಡಿಕೊಡ್ತಾರೆ. ಇದನ್ನೆಲ್ಲ ಅವ್ರು ರೆಡಿ ಮಾಡಿಟ್ಟಿದ್ರು. ಇವಾಗ ನಾನು ಒಗ್ಗರಣೆ ಹಾಕ್ಕೊಳ್ತೀನಿ. ಆಗ್ತಾಯಿದೆ. ಇದೊಂದು ಸ್ವಲ್ಪ ಇಟ್ಕೊಂಡಿದ್ದೆ ನಿಖಿಲ್ ಅವ್ರಿಗೆ. ಒಂದು ಪೀಸ್ ಮ್ಯಾಗಿ ಇದೆ, ಮ್ಯಾಗಿನ ಮಾಡಿಕೊಟ್ಟು ಟೀ ಕೊಡ್ತೀನಿ ಅವ್ರಿಗೆ.
ಮ್ಯಾಗಿ ರೆಡಿಯಾಗಿದೆ. ಇವಾಗ ಇದರಲ್ಲೇ ಇಬ್ಬರು ತಿನ್ಕೊಳ್ತೀವಿ. ನಿಖಿಲ್ ಅವ್ರಿಗೆ ಟೀ ಕೊಡ್ತೀನಿ. ನಾನು ಮ್ಯಾಗಿ ಜಾಸ್ತಿ ಮಾಡೋದಿಲ್ಲ, ಕಡಿಮೆ ಮ್ಯಾಗಿ ಮಾಡೋದು. ಯಾಕಂದರೆ ಡೈಲಿ ನಮ್ಮ ಮನೇಲಿ ನಾಷ್ಟ ಇದ್ದೇ ಇರುತ್ತಲ್ಲ, ದೋಸೆ, ಇಡ್ಲಿ, ಪಡ್ಡು ಅದೆಲ್ಲ ಯಾವಾಗಲಾದರೂ ಮಾಡ್ತೀನಿ. ಇವಾಗ ಎಕ್ಸಾಕ್ಟ್ ಟೈಮು 8:30 ಆಗಿದೆ. ಅಡುಗೆ ಎಲ್ಲ ಮುಗಿಸಿದ್ದೀನಿ. ಅವ್ರಿಗೂ ಇದನ್ನು ಒಂದು ಸ್ವಲ್ಪ ಟಿಫಿನ್ ನಾನು ಮಾಡಿಕೊಂಡು ಪಾತ್ರೆನೆಲ್ಲ ತೊಳೆದ್ಬಿಟ್ಟು ಅದು ಸಂಡಿಗೆ ಹಾಕೋಕೆ ಹೋಗ್ತೀನಿ. ಯಾಕಂದರೆ ಇನ್ನೂ ಟೈಮ್ ಇದೆ. ನೆರಳಿದ್ದಾಗಲೇ ಹಾಕಿದರೆ ಚೆನ್ನಾಗಿರುತ್ತೆ ಅಂತ, ಅಂದರೆ ಸುಸ್ತಾಗೋದಿಲ್ಲ ಅಲ್ಲ. ಅಡುಗೆ ಎಲ್ಲ ಮುಗಿಸಿ ಎಲ್ಲ ಶಾರ್ಪ್ ಕರೆಕ್ಟ್ 8:30 ಆಗಿದೆ. ಇವಾಗ ಟಿಫನ್ ಎಲ್ಲ ಮುಗಿಸ್ಕೊಂಡು ಸಿಗ್ತೀನಿ ನಿಮಗೆ. ಆಲ್ಮೋಸ್ಟ್ ನಾವು ಟಿಫನ್ ಆಗಲಿ ಊಟ ಆಗಲಿ ಇಬ್ಬರು ಕೂಡಿನೇ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಯಾಕಂದರೆ ಅವ್ರು ವರ್ಕ್ ಇದ್ದಾಗ ಅಷ್ಟೊಂದು ಟೈಮ್ ಸಿಗೋದಿಲ್ಲ. ಊಟ ಟಿಫಿನ್ಗೆ ಮಾಡುವಾಗ ಅದ್ರ ಜೊತೆ ಕೂತ್ಕೊಂಡು ಮಾಡ್ಬೋದು ಅಂತ ಇದೊಂದು ಥರ ಇದನ್ನು ಡಿವೈಡ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಕಲರ್ ಮಿಕ್ಸ್ ಮಾಡಿದ್ದೀನಿ. ಯಾಕಂದರೆ ಕಲರ್ ಇದ್ದಿದ್ದು ನಾವು ಉಪವಾಸ ಇರುವಾಗ ತಿನ್ಬೇಕಂದ್ರೆ ತಿನ್ನೋಕ್ಕಾಗೋದಿಲ್ಲ ಅಲ್ಲ. ಇದು ಸಾಬುದಾನೆ ಉಪವಾಸ ಇದ್ದಾಗ ತಿನ್ಬೋದು. ಇದರಲ್ಲಿ ಉಪವಾಸಕ್ಕೆ ಯೂಸ್ ಮಾಡ್ತೀವಲ್ಲ, ಅದೇ ಸಾಲ್ಟ್ನ ಹಾಕಿದ್ದೀನಿ. ಇದರಲ್ಲಿ ಒಂದು ಸ್ವಲ್ಪ ಕಲರ್ ಮಿಕ್ಸ್ ಮಾಡಿ ಸಾಲ್ಟ್ನ ಹಾಕಿದ್ದೀನಿ. ಆಯ್ತು, ಇವಾಗ ಹಾಕಬೇಕು. ನಾನು ಇಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಬೆಡ್ ಇದೆ ನಮ್ಮದು, ಇದು ಫೋಲ್ಡೇಬಲ್ ಬೆಡ್ಡು, ತೊಳೆದು ಒಣಗಿಸ್ಕೊಂಡಿದ್ದೆ. ಇವಾಗ ಇದ್ರ ಮೇಲೆ ಒಂದು ಪ್ಲಾಸ್ಟಿಕ್ನ ಹಾಕಿ ಹಾಕೋಕೆ ರೆಡಿ ಮಾಡಬೇಕು. ಈ ಥರ ಹಾಕಿದ್ದೀನಿ, ಒಂದು ಲೈನ್ ಎಲ್ಲೋ ಮತ್ತು ವೈಟ್. ಇವಾಗ ಹಾಕಬೇಕು ಬೇಗ ಬೇಗ. ರೈಸ್ ಮಾಡೋಕೆ ಇಟ್ಟಿದ್ದೀನಿ. ಇಲ್ಲಿ ಚಪಾತಿನ ನಾದಿಟ್ಟಿದ್ದೆ, ಇವಾಗ ಮಾಡಬೇಕು. ಒಂದು ಎರಡು ಮೂರು ಅಷ್ಟೇ ಮಾಡ್ತೀನಿ. ಅಂದರೆ ನಾದಿಟ್ಟರೆ ಚೆನ್ನಾಗಿ ಚಪಾತಿ ಆಗುತ್ತೆ ಅಂತ. ಅವಾಗಿಂದ ಅವಾಗಲೇ ಮಾಡಿದರೆ ಅಷ್ಟೊಂದು ಚೆನ್ನಾಗಿ ಆಗೋದಿಲ್ಲಲ್ಲ. ಆಯಿತು, ಒಂದು ಇವಾಗ 1 ಅವರ್ ಆಯ್ತಿರ್ಬೋದು. ಚಪಾತಿನ ಮಾಡ್ಕೋತೀನಿ. ರೈಸು ಆಗ್ತಾಯಿದೆ. ಟೈಮ್ ಇವಾಗ 10 ಗಂಟೆ. ಇವತ್ತು ಬೇಗನೆ ಮುಗಿಸಿದೆ ಎಲ್ಲ. ಆದರೆ ಅದು ಒಂದು ಸ್ವಲ್ಪ ಸಂಡಿಗೆ ಹಾಕೋದಿತ್ತಲ್ಲ, ಅದನ್ನು ಹಾಕಿದೆ. ಮತ್ತು ಇವತ್ತು ಸ್ಯಾಟರ್ಡೆ, ಮನೇಲಿ ಯಾರಿಲ್ಲ ಅಲ್ಲ, ಕೆಲಸನೂ ಮುಗ್ದಿದೆ, ಎಲ್ಲ ಮುಗ್ದಿದೆ. ಅದಕ್ಕೆ ನಿಖಿಲ್ ಅವ್ರದ್ದು ಇವತ್ತು ಆಫ್, ರಜೆ ಇರುತ್ತೆ, ಅವ್ರಿಗೆ ವರ್ಕ್ ಇರೋದಿಲ್ಲ. ಅದಕ್ಕೆ ಸ್ಯಾಟರ್ಡೆ ಇದೆ, ಕೆಲಸನೂ ಮುಗ್ದಿದೆ, ಎಲ್ಲಾದರೂ ಹೋಗಿ ಬರೋಣ ಅಂತ. ಇಲ್ಲೇ ನಮ್ಮ ಊರಿಂದ ಒಂದು 20 ಕಿಲೋಮೀಟ್ರ್ ಆಗುತ್ತೆ, ಹನುಮಾನ್ ಮಂದಿರ ಇದೆ, ಹೋಗಿ ಬರೋಣ ಅಂತ ರೆಡಿ ಆಗ್ತಾ ಇದ್ದೀನಿ. ಚಪಾತಿ ಅಷ್ಟು ಮಾಡಿಬಿಟ್ಟು ರೆಡಿಯಾಗಿ ಹೋಗ್ತೀನಿ. ಇವಾಗ 10 ಗಂಟೆ ಅಲ್ಲ, 10:30ವರೆಗೂ ಹೋದರೆ ಅಲ್ಲಿ 11 ಗಂಟೆವರೆಗೂ ಮುಟ್ತೀವಿ. ಆಮೇಲೆ ದರ್ಶನ ಎಲ್ಲ ಮಾಡ್ಕೊಂಡು ಬರೋದು. ನಿಮಗೂ ಕರ್ಕೊಂಡು ಹೋಗ್ತೀನಿ, ಎಲ್ಲಿದೆ ಅಂತ ತೋರಿಸ್ತೀನಿ ನಿಮಗೂ. ಚಪಾತಿನ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ಬೇಯಿಸ್ತಾ ಇದ್ದೀನಿ. ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆನೆಲ್ಲ ತೊಳ್ಕೊಂಡು ಅಡುಗೆ ಎಲ್ಲ ಆಗಿತ್ತು, ಎಲ್ಲ ಕ್ಲೀನ್ ಮಾಡಿಟ್ಟೆ. ಫ್ರೆಶ್ ಅಪ್ ಆಗಿ ಬಂದೆ. ಈ ಡ್ರೆಸ್ನ ಹಾಕ್ಕೊಳ್ಬೇಕು ಅಂತ ಇದ್ದೀನಿ. ಈ ಡ್ರೆಸ್ನ ಹಾಕ್ಕೊಂಡು ಕ್ವಿಕ್ಕಾಗಿ ರೆಡಿಯಾಗಿ ತೋರಿಸ್ತೀನಿ ನಿಮಗೆ. ಈ ಥರ ನಾರ್ಮಲಾಗಿ ರೆಡಿಯಾಗಿದ್ದೀನಿ. ಇವಾಗ ಟೈಮು 10:30 ಆಗಿದೆ. ಹೊರಡ್ತೀವಿ ಇವಾಗ, ಎಲ್ಲ ಕೆಲಸ ಎಲ್ಲ ಮುಗೀತು.
ಬಂದ್ವಿ, ಇವಾಗ ದರ್ಶನ ಮಾಡ್ಕೊಂಡು ಬರ್ತೀವಿ. ಆಮೇಲೆ ತೋರಿಸ್ತೀನಿ ನಿಮಗೆ. ದರ್ಶನ ಎಲ್ಲ ಮುಗಿಸ್ಕೊಂಡು ಹಣ್ಣು ಕಾಯಿ ಎಲ್ಲ ಮಾಡ್ಕೊಂಡ್ವಿ. ಹೊರಗಡೆ ಏನೋ ಫಂಕ್ಷನ್ ಇಟ್ಟಿದ್ದಾರೆ. ಹನುಮಾನ್ ಜಯಂತಿ ಎಲ್ಲ ಇವತ್ತು ಪ್ರಸಾದ ಇತ್ತು, ಊಟ ಮಾಡ್ಕೊಂಡು ಹೋಗ್ತೀವಿ. ದರ್ಶನ ಮಾಡಿಕೊಂಡು ಊಟ ಇತ್ತು, ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಬಿಸಿಲು ಮಾತ್ರ ತುಂಬ ಇದೆ. ಸ್ಕಾರ್ಫ್ ಕಟ್ಕೊಂಡು ಹೋಗ್ತೀವಿ ಇವಾಗ. ಸ್ಕಾರ್ಫ್ ಕಟ್ಕೊಂಡು ರೆಡಿ ಆಗಿದ್ದೀವಿ, ಇವಾಗ ಹೋಗ್ತೀವಿ. ಬೈಕ್ ಮೇಲಿಂದ ಬಂದ್ವಲ್ಲ, ಕಣ್ಣೆಲ್ಲ ಒಂಥರ ಆಗಿದೆ. ಇವಾಗ ಮನೆಗೆ ಬಂದ್ವಿ. ಟೈಮ್ ಇವಾಗ 1:30. ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಿ ಒಂದು ಸ್ವಲ್ಪ ರೆಸ್ಟ್ ಮಾಡಬೇಕು. ಸಿಕ್ಕಾಪಟ್ಟೆ ಬಿಸಿಲು. ಆಮೇಲೆ ಸಿಗ್ತೀನಿ. ಇವಾಗ 5 ನಿಮಿಷ ರೆಸ್ಟ್ ಮಾಡಿಕೊಂಡು ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಿ ಕೂತ್ಕೊಂಡಿದ್ದೀನಿ. ಸಂಡಿಗೆ ಒಣ ಹಾಕಿದ್ನಲ್ಲ, ಏನಾಗಿದೆ ಅಂತ ಹಾಗೆ ಬಿಟ್ಟು ಹೋಗಿದ್ದೆ. ನೋಡಿದೆ ಏನಾಗಿರಲಿಲ್ಲ, ಸ್ವಲ್ಪ ಒಣಗಿದೆ. ಫ್ರೆಶ್ ಅಪ್ ಆಗಿ ಕೂತ್ಕೊಂಡಿದ್ದೀನಿ. ಇವಾಗ ಒಂದು ಗ್ಲಾಸ್ ನೀರು ಕುಡಿಬೇಕು. ಬಂದಮೇಲೆ ಬಿಸಿಲಿಂದ ನೀರು ಕುಡಿಬಾರ್ದು ಅಂತಾರಲ್ಲ, ಅದಕ್ಕೆ ಯಾವಾಗಲೂ ಕುಡಿಯೋದಿಲ್ಲ. ಒಂದು 5 ನಿಮಿಷ ರೆಸ್ಟ್ ಮಾಡಾದರೂ ಕುಡಿತೀನಿ. ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಇದೆ, ಸುಸ್ತಾಗ್ಬಿಡತ್ತೆ ಬಿಸಿಲಿಗೆ, ಏನೇನೋ ಸುಸ್ತಾಗುತ್ತೆ. ಇವಾಗ ಒಂದು ಸ್ವಲ್ಪ ರೆಸ್ಟ್ ಮಾಡಬೇಕು ಅಂತ ಇದ್ದೆ, ಯಾಕೋ ನಿದ್ದೆನೂ ಬರ್ತಾಯಿಲ್ಲ. ಒಂದು 10 ನಿಮಿಷ ಕುತ್ಕೊಂಡು ರೆಸ್ಟ್ ಮಾಡಿದೆ. ಇದು ನಮ್ಮ ಗಾರ್ಡನಲ್ಲಿ ಆಗಿರೋ ಹೂವು. ಇದಕ್ಕೆ ಕನಕಾಂಬರಿ ಅಂತಾರೆ ನಮ್ಮ ಸೈಡೆಲ್ಲ, ಬಲಿ ಹೂವು ಅಂತಾರೆ. ಮತ್ತು ಇದು ಮಲ್ಲಿಗೆ, ಡಬಲ್ ಮಲ್ಲಿಗೆ. ಇಷ್ಟಾಗಿತ್ತು ಇವತ್ತಿನ ಒಂದೇ ದಿನದಲ್ಲ, ನಿನ್ನೆ ಮತ್ತು ಇವತ್ತಿಂದು ಕೂಡಿಸಿಟ್ಟಿದ್ವಿ ಫ್ರಿಜ್ಜಲ್ಲಿ. ಇವಾಗ ಒಂದು ಸ್ವಲ್ಪ ಕುತ್ಕೊಂಡು ಮಾಲೆನ ಮಾಡ್ಕೊಳ್ತೀನಿ. ಹೂವು ಕಟ್ಬಿಟ್ಟು, ಅಂದರೆ ನಾನೆಲ್ಲಾದರೂ ಹೋಗೋದಿದ್ರೆ ಹೊರಗಡೆ ಹಾಕ್ಕೊಳ್ತೀನಿ, ಇಲ್ಲಾಂದರೆ ದೇವರಿಗೇನೆ ಹಾಕ್ತೀನಿ. ಇದನ್ನು ಟೈಮ್ ಪಾಸ್ ಮಾಡೋಕ್ಕಿಂತ ಏನಾದರೂ ಒಂದು ಕೆಲಸದಲ್ಲಿ ಬ್ಯುಸಿಯಾಗಿರಬೇಕು ಅನ್ನೋದು ನಂದು. ಮಲ್ಕೊಂಡು ವೇಸ್ಟ್ ಮಾಡೋಕ್ಕಿಂತ ಏನಾದರೂ ಒಂದು ಕೆಲಸ ಮಾಡಿದರೆ ಅದು ಕೆಲಸನಾದರೂ ಆಗುತ್ತಲ್ಲ ಅಂತ. ನಿಖಿಲ್ ಅವರು ಮಲ್ಕೊಂಡಿದ್ದಾರೆ. ಸುಸ್ತಾಗ್ಬಿಡತ್ತೆ ಅವ್ರಿಗೆ ಎಲ್ಲಾದರೂ ಹೋಗಿ ಬಂದರೆ. ಮತ್ತು ಡ್ಯೂಟಿನೂ ನೈಟ್ ಇತ್ತಲ್ಲ ಅವ್ರದ್ದು, ನಿದ್ದೆನೇ ಆಗಿರೋದಿಲ್ಲ. ವರ್ಕ್ ಮೇಲೆ ಮಲ್ಗೋಕೆ ಕೊಡೋದಿಲ್ಲ ಅಲ್ಲ, ನಿದ್ದೆನೂ ಆಗಿಲ್ಲಾಗಿತ್ತು. ಮಾರ್ನಿಂಗ್ ಬಂದಾನು ನಂಗೂ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು, ಮಲ್ಗೇ ಇರಲಿಲ್ಲ. ಅದಕ್ಕೆ ಅಲ್ಲಿ ಹೋಗಿ ಬಂದಮೇಲೆ ಇವಾಗ ಹೊರಗಡೆ ಮಲಗಿಬಿಟ್ಟಿದ್ದಾರೆ.
ನಾನು ನಿದ್ದೆ ಮಾಡಬೇಕು ಅಂತ ಅಂದ್ಕೊಂಡೆ, ಯಾಕೋ ನಿದ್ದೆ ಬರಲಿಲ್ಲ. ಅದಕ್ಕೆ ಇದನ್ನಾದರೂ ಕೆಲಸ ಮಾಡೋಣ ಅಂತ. ನನಗೆ ಹೂವು ಎಲ್ಲ ಕಟ್ಟೋಕೆ ಬರೋದಿಲ್ಲ. ನಮ್ಮ ಅತ್ತೆ ಇದ್ದರೆ ನಮ್ಮ ಅತ್ತೆನೇ ಕಟ್ಕೊಡ್ತಾರೆ, ನಾನು ಕಟ್ಟೋದಿಲ್ಲ. ನಮ್ಮ ಮಮ್ಮಿ ಮನೆಯಲ್ಲಿದ್ದರೆ ನಮ್ಮ ಮಮ್ಮಿ ಕಟ್ಕೊಡ್ತಿದ್ರು, ಇಲ್ಲಿ ನಮ್ಮ ಅತ್ತೆನೇ ಕಟ್ತಿದ್ರಲ್ಲ. ಇವಾಗ ಇದು ಇಷ್ಟು ಜಮ ಆಗಿದೆ, ಮತ್ತು ಹಾಗೆ ಬಿಟ್ಟರೆ ವೇಸ್ಟ್ ಆಗುತ್ತಲ್ಲ ಅಂತ ಟ್ರೈ ಮಾಡೋಣ. ಹಳ್ಳಿ ಸೈಡೆಲ್ಲ ಈ ಥರ ಹಿಂಗೆ ಗಂಟಾಕಿ ಕಟ್ತಾರಲ್ಲ, ಅದೆಲ್ಲ ಬರೋದಿಲ್ಲ. ಏನೋ ಒಂದು ರೀತಿ ಈಸಿ ಮೆಥಡಲ್ಲಿ ನೋಡಿದ್ದೀನಿ ಕಟ್ಟಬೇಕು ಅಂತ. ಬರೋದಿಲ್ಲ ಅಂತ ಯಾವುದಿದೆ ಅಂತ ನಾನೇ ಯೋಚನೆ ಮಾಡ್ಕೋತೀನಿ. ಮಾಡಿದರೆ ಟ್ರೈ ಮಾಡಿದರೆ ಎಲ್ಲನೂ ಬರ್ಬೋದಲ್ಲ, ಬರೋದಿಲ್ಲ ಅಂತ ಕುತ್ಕೊಂಡ್ರೆ ಯಾವುದು ಬರೋದಿಲ್ಲ. ಬರುತ್ತೆ ಅಂತ ಟ್ರೈ ಮಾಡೋಣ, ನಿಮಗೂ ತೋರಿಸ್ತೀನಿ. ಏನೋ ಒಂದು ರೀತಿ ಮಾಡ್ತೀನಿ. ಏನಂದರೆ ಈ ಥರ ಹಿಂಗೆ ಕಾಲಿಗೆ ಹಾಕ್ಕೊಳ್ಳೋದು, ಈ ಥರ ಎರಡು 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 ಥರ ಮಾಡ್ಕೊಳ್ಳೋದು. ಇದನ್ನು ಈ ಥರ ಕಾಲಿಗೆ ಹಾಕ್ಕೊಂಡು ಇದನ್ನು ಎಕ್ಸ್ಟ್ರಾ ಬಿಟ್ಕೊಳ್ಳೋದು, ಈ ಸೈಡ್ ಇದನ್ನು ಎಕ್ಸ್ಟ್ರಾ ಬಿಟ್ಕೊಂಡು ನಂತರ ಇದನ್ನು ಕಟ್ ಮಾಡ್ಕೊಳ್ಳಿ. ಇಲ್ಲಿ ಎಕ್ಸ್ಟ್ರಾ ಬಿಟ್ಕೊಳ್ಬೇಕು. ಇದನ್ನು ಕಟ್ ಮಾಡಿಕೊಂಡು ಫಸ್ಟಿಗೆ ಇಲ್ಲೊಂದು ಗಂಟು ಹಾಕೊಳ್ಳೋದು, ಎರಡು ಸೇರಿಸ್ಕೊಂಡು. ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು, ನಾನು ಯಾವಾಗೂ ಕಟ್ಟಿಲ್ಲ. ಈ ಥರ ಒಂದು ಗಂಟು ಹಾಕೋಬೇಕು ಇಲ್ಲಿ. ಈ ಥರ ಗಂಟು ಹಾಕೊಂಡ್ರೆ ಇದು ಡಬಲ್ ಆಗುತ್ತಲ್ಲ, ಡಬಲ್ ಲೇಯರ್ ಆಗುತ್ತೆ. ಈ ಥರ ಕಾಲಿಗೆ ಇಲ್ಲಿ ಹಾಕೊಂಡು ಡಬಲ್ ಲೇಯರ್ ಆಗುತ್ತೆ, ಇದು ಎಕ್ಸ್ಟ್ರಾ ಇರುತ್ತೆ. ಅವಾಗ ಈ ಥರ ಹೂವು ಇರುತ್ತಲ್ಲ, ಮೇಲ್ಗಡೆ ಒಂದು ಕೆಳಗಡೆ ಒಂದು, ಹಿಂಗೊಂದು ಹಿಂಗೆ ಒಂದು ಹಾಕೊಳ್ತೀವಲ್ಲ, ಅದೇ ಥರ ಇಲ್ಲಿ ಒಂದು ಹಾಕೊಂಡಿದ್ದೀನ. ಮತ್ತೆ ಈ ಉಲ್ಟಾ ಈ ಥರ ಎರಡು ಮಾಡಿಕೊಂಡು ಇದು ಎಕ್ಸ್ಟ್ರಾ ಬಿಟ್ಟಿರ್ತೀವಲ್ಲ, ಎಕ್ಸ್ಟ್ರಾ ಬಿಟ್ಟಿರ್ತೀವಲ್ಲ, ಅದನ್ನು ಈ ಎರಡು ಲೈನ್ಸಿಗೆ ತಗೊಂಡು ಗಂಟು ಹಾಕ್ಬೇಕು. ಈ ಥರ ತೋರಿಸ್, ಎರಡು ಕರೆಕ್ಟಾಗಿ ಹಿಡಿದ್ಬಿಟ್ಟು ಈ ಥರ ಗಂಟ ಈ ಥರ. ನಾನು ಅನ್ಕೊಳ್ತೀನಿ ಬರೋದಿಲ್ಲ ಅಂತ ಅಂದರೆ ಯಾವುದು ಬರೋದೇ ಇಲ್ಲ ನಮಗೆ ಲಾಸ್ಟ್ವರೆಗೂ. ಬರೋದಿಲ್ಲ ನಿಜ, ಆ ಥರ ಬರೋದಿಲ್ಲ. ಬಟ್ ಅದಕ್ಕೆ ಯಾವಾದರೂ ಒಂದು ಸೊಲ್ಯೂಷನ್ನ ನಾವೇ ಹುಡ್ಕೊಳ್ಬೋದಲ್ಲ, ಬೇರೆ ಥರ ಮಾಡಿಕೊಂಡು ಅಂತ ಈ ಥರ ಟ್ರೈ ಮಾಡಬೇಕು ಅಂತ ಇದ್ದೀನಿ. ಕಲ್ತ್ರೆ ಎಲ್ಲನೂ ಬರುತ್ತೆ ಲೈಫಲ್ಲಿ, ಏನು ಬರೋದಿಲ್ಲ. ಯಾವುದು ಕಷ್ಟ ಅನ್ನೋದು ಯಾವುದಿದೆ, ಎಲ್ಲನೂ ಕಷ್ಟನೇ, ಯಾವುದೂ ಈಸಿಯಾಗಿ ಸಿಗೋದಿಲ್ಲ. ಬಟ್ ಅದಕ್ಕೂ ಒಂದು ಇದಿರತ್ತಲ್ಲ, ಹಾಂ, ಈ ಥರ ಮಾಡಿಕೊಂಡು ಈ ಥರ ಗಂಟು ಹಾಕೊಳ್ತಾ ಹೋಗ್ಬೇಕು. ಮಾಡಿ ತೋರಿಸ್ತೀನಿ ನಿಮಗೆ. ಫೈನಲ್ ಆಗಿ ಇದನ್ನು ಕಂಪ್ಲೀಟ್ ಮಾಡಿದೆ ನಾನು. ಬರೋದಿಲ್ಲ ಅಂತ ಅಂದ್ಕೊಂಡ್ರೆ ನಿಜವಾಗ್ಲೂ ಯಾವುದು ಬರೋದಿಲ್ಲ, ಬರುತ್ತೆ ಅಂತ ಟ್ರೈ ಮಾಡಿದರೆ ಬರುತ್ತೆ. ನನಗೂ ಒಂದೊಂದ್ಸಲ ಯಾವುದು ಬರೋದಿಲ್ಲ ಅಂತ ಅಂದ್ಕೊಂಡಿರ್ತೀನಲ್ಲ, ಅದನ್ನು ಮಾಡಿದರೆ ಬರುತ್ತಲ್ಲ, ಪ್ರಯತ್ನ ಮಾಡಬೇಕು ಅಂತ ಅನ್ಸುತ್ತೆ. ನೋಡಿ ಇಷ್ಟು ಚೆನ್ನಾಗಿ ಮಾಡಿದ್ದೀನಿ. ಅದು ಕಟ್ಟಿರೋ ಹೂವಕ್ಕಿಂತಲ್ಲ ಈ ರೀತಿ ನಮಗೆ ಗುತ್ತಿಯಾಗಿರುತ್ತಲ್ಲ, ಬಿಡಿ ಬಿಡಿ ಇರಬಾರ್ದು, ಈ ರೀತಿ ಗುತ್ತಿರುತ್ತಲ್ಲ, ಚೆನ್ನಾಗಿ ಅನ್ಸುತ್ತೆ. ಇಷ್ಟ ಆಗಿದೆ. ನಾವು ಹಾಕೊಳ್ತಾ ಇದ್ರೂ ಒಂದೇನೋ ಗಾರ್ಡನಲ್ಲಿ ಬಾಡಿ ವೇಸ್ಟ್ ಆಗೋಕ್ಕಿಂತ ಬರ್ದೇ ಇದ್ದರೆ ಒಂದು ಮಾತು, ಮತ್ತೊಬ್ಬರ ಮೇಲೆ ಡಿಪೆಂಡ್ ಆಗೋದು, ಅವ್ರು ಕಟ್ಕೊಟ್ರೇನೆ ನಾವು ಹಾಕ್ಕೊಳ್ಬೇಕು ಅಂತ ಆ ರೀತಿ ಅಲ್ಲ. ಆ ರೀತಿ ಕಟ್ಟೋಕೆ ಬರ್ತಾ ಇದ್ರೆ ಮತ್ತೊಂದು ಯಾವುದೋ ಸೊಲ್ಯೂಷನ್ ಇರುತ್ತಲ್ಲ, ಬೇರೆ ಥರ ಟ್ರೈ ಮಾಡಿ ಕಟ್ಬೋದು ಅಂತ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ ಈ ರೀತಿ. ಇದನ್ನು ದೇವರಿಗಾದ್ರೂ ಹಾಕ್ಬೋದಲ್ಲ ಅಂತ.
ಖುಷಿಯಾಗುತ್ತೆ ಬರದೇ ಇರೋದನ್ನು ಮಾಡಿದರೆ. ಹಾಂ, ಏನು ಮಾಡಿ ಪ್ರಯತ್ನ ಮಾಡ್ಬೋದಲ್ಲ, ಬೇರೆ ಕೆಲಸಕ್ಕೂ ಹಾಂ ಬರುತ್ತಲ್ಲ ನಮಗೆ, ಟ್ರೈ ಮಾಡಿ ನೋಡೋಣ ಅಂತ ಅನಿಸುತ್ತೆ. ಇವಾಗ ಮತ್ತೆ ಈವ್ನಿಂಗ್ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಟೈಮ್ 6 ಗಂಟೆ ಆಗಿದೆ. ಆಮೇಲೆ ಒಂದು ಸ್ವಲ್ಪ ಏನೋ ಕೂತ್ಕೊಂಡೆ, ನಿದ್ದೆ ಬಂದಂಗಾಯಿತು. ಮಲ್ಕೊಂಡಿದ್ದು, ಮನೆ ಕಸ ಹೊಡೆದು, ಬಟ್ಟೆ ಎಲ್ಲ ಫೋಲ್ಡಪ್ ಮಾಡಿಟ್ಟು, ನಿಖಿಲ್ ಅವರಿಗೆ ಟೀ ಬೇಕಂತೆ, ಅವ್ರಿಗೆ ಮಾಡಿಕೊಡ್ತಾಯಿದ್ದೀನಿ. ಟೀ ಆಗಿದೆ, ನಾನು ಕುಡಿಯೋದಿಲ್ಲ, ಕೊಡಬೇಕು ಅವ್ರಿಗೆ, ಕೊಟ್ಟು ಬರ್ತೀನಿ. ಬೆಳಗ್ಗೆ ಹಾಕಿರೋದು ಎಷ್ಟಾಗಿದೆ, ಒಣಗಿದೆ. ಇನ್ನು ನಾಳೆ ಒಂದು ಟೈಮ್ ಒಣಗಿಸ್ಬೇಕು. ಸ್ವಲ್ಪ ಹಾಕಿದ್ನಲ್ಲ ನೋಡೋಕೆ ಅಂತ. ಅವ್ರಿಗೆ ಟೀ ಕೊಟ್ಟು ಬಟ್ಟೆ ಎಲ್ಲ ಫೋಲ್ಡ್ ಮಾಡಿಟ್ಟಿದ್ದೆ ಆವಾಗಲೇ, ಕಪಾಟಲ್ಲಿ ಇಡಬೇಕು. ಇದು ಇವತ್ತು ಇದು ಫೋಲ್ಡ್ ಮಾಡಿದ್ದು ಆವಾಗಲೇ ಇಟ್ಟರೆ ಇಟ್ಬಿಡ್ತೀನಿ. ಇದು ಇನ್ನೂ ಫೋಲ್ಡ್ ಮಾಡಿದ್ದೆ, ಕಪಾಟಲ್ಲಿ ಇಟ್ಟಿಲ್ಲ, ಇವಾಗ ಇಡ್ತೀನಿ ಎಲ್ಲನೂ. ಡೈಲಿ ಇದೆ ಅಲ್ಲ, ಆವಾಗಿನ ಕೆಲಸ ಆವಾಗಲೇ ಮಾಡ್ಕೊಳ್ಬೇಕು. ಇವಾಗ ನಾನು ಒಂದು ಸ್ವಲ್ಪ ಬಿಸಿನೀರನ್ನ ಕುಡಿತೀನಿ. ಎಲ್ಲ ಕೆಲಸನೂ ಮುಗ್ದಿದೆ. ಅವ್ರಿಗೆ ಟೀ ಮಾಡಿಕೊಟ್ಟೆ, ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಮನೆ ಕೆಲಸ ಆಗಿದೆ. ಇವಾಗ ಸಂಜೆ ಅಡುಗೆನೂ ಏನಿಲ್ಲ, ಯಾಕಂದರೆ ನಾವು ಇವತ್ತು ಹನುಮಾನ್ ಜಯಂತಿ ಅಲ್ಲ, ಮತ್ತು ಸ್ಯಾಟರ್ಡೇನೂ ಇದೆ. ಗುಡಿಗೆ ಹೋಗಿ ಬಂದಮೇಲೆ ಸುಸ್ತಾಗತ್ತಲ್ಲ ಬಿಸಿಲಿಗೆ ಅಂತ ಬೇಗನೆ ಅಡುಗೆ ಮಾಡಿಟ್ಟು ಬಂದಮೇಲೆ ಊಟ ಮಾಡ್ಬೋದು ಅಂತ ಹೋಗಿದ್ದು. ಆಮೇಲೆ ಅಲ್ಲೇ ಪ್ರಸಾದ ಇತ್ತಲ್ಲ, ಮತ್ತು ಕರೆಕ್ಟ್ 1 ಗಂಟೆನೇ ಆಗಿತ್ತೇನೋ, ಮತ್ತು ಪ್ರಸಾದ ಇತ್ತು, ಊಟನೇ ಮಾಡಿಕೊಂಡು ಬಂದ್ವಿ ಅಲ್ಲಿಂದ. ಯಾರೂ ಊಟನೂ ಮಾಡಲಿಲ್ಲ. ಅದಕ್ಕೆ ಇವಾಗ ಸಂಜೆ ಎಲ್ಲ ಬಿಸಿ ಮಾಡಿಟ್ಟೆ. ಇವಾಗ ಬಿಸಿಲಿದೆಲ್ಲ ತುಂಬ ಹಾಳಾಗಿಬಿಡುತ್ತೆ, ಅದಕ್ಕೆ ಚೆನ್ನಾಗಿ ಬಿಸಿ ಮಾಡಿಟ್ಟೆ. ನೈಟ್ ಅದೇ ಊಟ ಮಾಡ್ಕೊಳ್ಳೋದು. ಇವಾಗ ನಾನು ಒಂದು ಸ್ವಲ್ಪ ಬಿಸಿನೀರನ್ನ ಕುಡಿತೀನಿ. ಈ ನೋವಿಗೆ ಬಿಸಿನೀರು ಕುಡಿದ್ರೇ ಒಂದು ಸ್ವಲ್ಪ ಸಮಾಧಾನ. ಹಾಗೂ ಬೆಳಗ್ಗೆ ಮತ್ತು ನೈಟ್ ಕುಡಿತಿದ್ದೆ ನಾನು. ಇವಾಗ ಒಂದು ಸ್ವಲ್ಪ ಬಿಸಿನೀರನ್ನ ಕುಡ್ಕೊಳ್ತೀನಿ. ಟೀ ಕಾಫಿ ಅದು ಎಲ್ಲ ಕುಡಿಯೋದಿಲ್ಲ ಸಂಜೆ ಅದಕ್ಕೆ. ಇವಾಗ ಮೊಮೋಸ್ನ ತಂದಿದ್ರು, ವೆಜ್ ಮೊಮೋಸ್ ಇದೆ. ಇದು ಅವ್ರಿಗೆ ಸ್ನ್ಯಾಕ್ಸ್, ಯಾಕಂದರೆ ಇವಾಗ ಕ್ರಿಕೆಟ್ ನೋಡಬೇಕಲ್ಲ, ಅದಕ್ಕೆ ಇವಾಗ ಇದನ್ನು ತಿಂತೀವಿ.
ಎಸ್.
ಏನ್ ಸ್ಟ್ರೇಟ್ ಬ್ಯಾಟ್ ಯೂಸ್ ಮಾಡ್ತಾರೆ ಶ್ರೇಯಸ್ ಅಯ್ಯರ್ ಅವರು, ಲಾಂಗ್ ಹ್ಯಾಂಡ್ ಯೂಸ್ ಮಾಡೋದಲ್ದಿರ.
ವೆಜ್ ಮೊಮೋಸ್ನ ತಿಂತಾ ಇದ್ದೀನಿ. ಇದು ಯಾಕಂತ ಅಂದರೆ ಸ್ಪೈಸಿ ಇರುತ್ತಲ್ಲ, ಚೆನ್ನಾಗಿ ಅನ್ಸುತ್ತೆ ನನಗೆ. ಅದಕ್ಕೆ ಕ್ರಿಕೆಟ್ ನೋಡ್ತಾ ಇದ್ದಾರೆ ಅವರು, ಅದ್ರ ಜೊತೆಗೆ ಏನಾದರೂ ಸ್ನ್ಯಾಕ್ಸ್ ಬೇಕಾಗಿತ್ತು. ಇಷ್ಟೇ ಲೈಟಾಗಿ ತಿಂದ್ಬಿಟ್ಟು ಆಮೇಲೆ ಊಟ ಮಾಡಬೇಕಲ್ಲ. ಬಿಸಿನೀರನ್ನ ಕುಡಿತಾ ಇದ್ದೀನಿ. ಇವಳೇನಪ್ಪ ಇಷ್ಟು ಬೇಸಿಗೆಗಾಲದಲ್ಲಿ ಬಿಸಿನೀರು ಅಂತ. ಬಿಸಿನೀರು ಅಂತ ಅಂದರೆ ನಾನು ಕುಡಿಯೋ ಹ್ಯಾಬಿಟ್ ಇದೆ ನನಗೆ ಬಿಸಿನೀರು ಆಲ್ಮೋಸ್ಟ್. ಅಂದರೆ ಬೆಳಗ್ಗೆ ಮತ್ತು ನೈಟ್ ಕುಡಿತೀನಿ, ಸಂಜೆ ಕುಡಿಯೋದು ತುಂಬ ಕಡಿಮೆ. ಇವಾಗ ಯಾಕೆ ಕುಡಿತಾ ಇದ್ದೀನಿ ಅಂತಂದರೆ ಇದೊಂದು ಸ್ವಲ್ಪ ಹಲ್ಲು ನೋವು, ಹಲ್ಲು ನೋವು ಅಲ್ಲ ಅದು, ಒಸಡು ನೋವು, ದವಡಿ ಹಲ್ಲು ಬರ್ತಾ ಇದೆ ಅಲ್ಲ, ಅದು ನೋವಾಗ್ತಾಯಿದೆ. ಬಿಸಿನೀರು ಕುಡಿದ್ರೆ ಒಂದು ಸ್ವಲ್ಪ ಹತ್ತತ್ತಲ್ಲ, ಒಂದು ಸ್ವಲ್ಪ ಏನೋ ರಿಲ್ಯಾಕ್ಸ್ ಆದಂಗೆ ಆಗುತ್ತೆ. ಅದಕ್ಕೆ ಇವಾಗ ಬಿಸಿನೀರನ್ನ ಕುಡಿತಾ ಇದ್ದೀನಿ. ಮತ್ತು ಇದ್ರ ಜೊತೆಗೆ ಇವತ್ತಿನ ವೀಡಿಯೋ ಆ್ಯಂಡ್ ಮಾಡೋಣ. ಇವತ್ತು ಒಂದು short and sweet ವ್ಲಾಗ್ನ ಮಾಡಿದ್ದೆ ರ್ಯಾಂಡಮ್ ಆಗಿ. ಡೈಲಿ ವ್ಲಾಗ್, ಡೈಲಿ ರೆಸಿಪಿನ ಹಾಕ್ತಾಯಿದ್ರೆ ಅದು ನೋಡೋಕೆ ಇಂಟ್ರೆಸ್ಟ್ ಬರೋದಿಲ್ಲ ಅಲ್ಲ, ಒಂದು ಸ್ವಲ್ಪ ಚೇಂಜಸ್ ಇರಬೇಕು ಅಂತ ಇವತ್ತು ಡೈಲಿ ವ್ಲಾಗ್ ಮಾಡೋಣ ಅಂತ ಡೈಲಿ ವ್ಲಾಗ್ನ ಮಾಡಿದ್ದೀನಿ. ಅಪ್ಲೋಡ್ ಮಾಡ್ತೀನಿ ಅದನ್ನು. ಇನ್ನೊಂದು ನಾಳೆ, ನಾಳೆ ಎಲ್ಲ ನಾಡ್ದು 1-2 ಡೇಸಲ್ಲಿ ಇನ್ನೊಂದು ರೆಸಿಪಿನ ಶೂಟ್ ಮಾಡಿಕೊಂಡು ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬರ್ರಿ ಇವತ್ತಿನ ವಿಡಿಯೋ ಆ್ಯಂಡ್ ಮಾಡೋಣ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಎಲ್ಲರೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಮ್ಮ ಹಾಗಿರೋ ಸಣ್ಣ ಯೂಟ್ಯೂಬರ್ಸ್ಗೂ ಬೆಳೆಸಿ ಅಂತ ಹೇಳ್ತೀನಿ. ಪ್ಲೀಸ್ ಎಲ್ಲರೂ ಮರೀದೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಮತ್ತು ಇದೇ ಹೊಸ ವಿಡಿಯೋದೊಂದಿಗೆ ಸಿಗೋಣ. Take care, bye bye, thanks for watching. ಇಷ್ಟೊತ್ತಿನವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ಎಲ್ರಿಗೂ ತುಂಬ thank you, ಧನ್ಯವಾದಗಳು. ಬಾಯ್. ಇದೆ ಇಲ್ಲಿ ಫೇಸ್ ಒಂಥರ ಸ್ವೆಲ್ಲಿಂಗ್ ಥರ ಆಗ್ತಾ ಇದೆ ಅಲ್ಲ, ಅದಕ್ಕೆ. Thanks for watching.